ಇಲ್ಲ ಸರ್, ನಾವು ಒಂದು ತಿಂಗಳಿಗೆ ಎರಡರಿಂದ ಎರಡು ಸಾವಿರದ ಇನ್ನೂರು ಗಂಟೆ ಟಾರ್ಗೆಟ್ ಹಾಕೊಂಡು ಒಂದು ತ್ರೀ ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ಬೋದು ಸರ್.
Pull up ಮಾಡಿ ಈಗ.
Yes sir.
S ನೋಡಪ್ಪ, ಈಗ ಡಿ ಸಿ ಅವರು ಏನು ಹೇಳಿದ್ದಾರೆ, ಇಪ್ಪತ್ತೈದು ಸಾವಿರವರೆಗೂ ಹೋಗೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಒಂದು ಹದಿನೇಳು ಹದಿನೆಂಟು ಸಾವಿರ ಅಂತೂ ಇಮಿಡಿಯೇಟ್ಲಿ ಫಿಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. ಗೋಲ್ ಇಟ್ಕೊಂಡು ರೆವಿನ್ಯೂ ಸೈಡು, ಸರ್ವೆ ಸೈಡ್ ಎರಡೂ you have to pull up. ಎಲ್ಲರೂ ಮಾಡಬೇಕು, ಶಿರಸ್ತೇದಾರ ಆಗಲಿ, ಆರ್ ಐ, ವಿ ಎಗಳು ಅಷ್ಟೇ. ಇದು ನಿಮ್ಮ ಕೆಲಸ ಇದು. ಇದನ್ನ ಮಾಡಿ, ಜನಕ್ಕೆ ಅನುಕೂಲನೂ ಆಗುತ್ತೆ. ಅನುಕೂಲ ಅಂತೂ ಆಗ್ತಾ ಇದೆ ಮಾಡಿರೋರಿಗೆ. ಅವರು ನೆನೆಸ್ತಾರೆ ನಿಮ್ಮನ್ನು ಕೂಡ. ನಿಮಗೂ ಒಳ್ಳೇದಾಗತ್ತೆ, ಇಲಾಖೆಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದಾಗುತ್ತೆ. ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಕಂದಾಯ ಗ್ರಾಮ.
ಸರ್, ಕಂದಾಯ ಗ್ರಾಮದ್ದು ನಾವು ಏನು ಟೂ ತೌಸಂಡ್ ಏಯ್ಟೀನಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ ಅಷ್ಟೇ.
ಇಲ್ಲ ಸರ್, ನಾವು ಒಂದು ತಿಂಗಳಿಗೆ ಎರಡರಿಂದ ಎರಡು ಸಾವಿರದ ಇನ್ನೂರು ಗಂಟೆ ಟಾರ್ಗೆಟ್ ಹಾಕೊಂಡು ಒಂದು ತ್ರೀ ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ಬೋದು ಸರ್.
ಪುಲ್ ಅಪ್ ಮಾಡಿ ಈಗ.
Yes sir.
S ನೋಡಪ್ಪ, ಈಗ ಡಿ ಸಿ ಅವರು ಏನು ಹೇಳಿದ್ದಾರೆ, ಇಪ್ಪತ್ತೈದು ಸಾವಿರವರೆಗೂ ಹೋಗೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಒಂದು ಹದಿನೇಳು ಹದಿನೆಂಟು ಸಾವಿರ ಅಂತೂ ಇಮಿಡಿಯೇಟ್ಲಿ ಫಿಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. ಗೋಲ್ ಇಟ್ಕೊಂಡು ರೆವಿನ್ಯೂ ಸೈಡು, ಸರ್ವೆ ಸೈಡ್ ಎರಡೂ you have to pull up. ಎಲ್ಲರೂ ಮಾಡಬೇಕು, ಶಿರಸ್ತೇದಾರ ಆಗಲಿ, ಆರ್ ಐ, ವಿ ಎಗಳು ಅಷ್ಟೇ. ಇದು ನಿಮ್ಮ ಕೆಲಸ ಇದು. ಇದನ್ನ ಮಾಡಿ, ಜನಕ್ಕೆ ಅನುಕೂಲನೂ ಆಗುತ್ತೆ. ಅನುಕೂಲ ಅಂತೂ ಆಗ್ತಾ ಇದೆ ಮಾಡಿರೋರಿಗೆ. ಅವರು ನೆನೆಸ್ತಾರೆ ನಿಮ್ಮನ್ನು ಕೂಡ. ನಿಮಗೂ ಒಳ್ಳೇದಾಗತ್ತೆ, ಇಲಾಖೆಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದಾಗುತ್ತೆ. ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಕಂದಾಯ ಗ್ರಾಮ.
ಸರ್, ಕಂದಾಯ ಗ್ರಾಮದ್ದು ನಾವು ಏನು ಟೂ ತೌಸಂಡ್ ಏಯ್ಟೀನಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ ಅಷ್ಟೇ.
ಇಲ್ಲ ಸರ್, ನಾವು ಒಂದು ತಿಂಗಳಿಗೆ ಎರಡರಿಂದ ಎರಡು ಸಾವಿರದ ಇನ್ನೂರು ಗಂಟೆ ಟಾರ್ಗೆಟ್ ಹಾಕೊಂಡು ಒಂದು ತ್ರೀ ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ಬೋದು ಸರ್.
ಪುಲ್ ಅಪ್ ಮಾಡಿ ಈಗ.
Yes sir.
S ನೋಡಪ್ಪ, ಈಗ ಡಿ ಸಿ ಅವರು ಏನು ಹೇಳಿದ್ದಾರೆ, ಇಪ್ಪತ್ತೈದು ಸಾವಿರವರೆಗೂ ಹೋಗೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಒಂದು ಹದಿನೇಳು ಹದಿನೆಂಟು ಸಾವಿರ ಅಂತೂ ಇಮಿಡಿಯೇಟ್ಲಿ ಫಿಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. ಗೋಲ್ ಇಟ್ಕೊಂಡು ರೆವಿನ್ಯೂ ಸೈಡು, ಸರ್ವೆ ಸೈಡ್ ಎರಡೂ you have to pull up.
ಎಲ್ಲರೂ ಮಾಡಬೇಕು, ಶಿರಸ್ತೆದಾರರಾಗ್ಲಿ ಆರ್ I V ಎಗಳು ಅಷ್ಟೇ. ಇದು ನಿಮ್ಮ ಕೆಲಸ ಇದು, ಇದನ್ನ ಮಾಡಿ ಜನಕ್ಕೆ ಅನುಕೂಲನೂ ಆಗುತ್ತೆ. ಅನುಕೂಲ ಅಂತೂ ಆಗ್ತಾ ಇದೆ ಮಾಡಿರೋರಿಗೆ. ಇದು ನೆನೆಸ್ತಾರೆ ನಿಮ್ಮನ್ನು ಕೂಡ, ನಿಮಗೂ ಒಳ್ಳೇದಾಗತ್ತೆ, ಇಲಾಖೆಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದಾಗುತ್ತೆ. ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಕಂದಾಯ ಗ್ರಾಮ.
ಸರ್, ಕಂದಾಯ ಗ್ರಾಮದ್ದು ನಾವು ಏನು ಟೂ ತೌಸಂಡ್ ಏಯ್ಟೀನಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ ಅಷ್ಟೇ.